ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ: ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರನೊಲಿಸುವ ಪರಿ.
ವಚನೋದಯ ನಾಲ್ಕನೆಯ ಕಾರ್ಯಕ್ರಮದಲ್ಲಿ ದೇಶ ಗುರಿಯಾಗಿ ಲಯವಾದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಎಂಬ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ.
ಗುಹೇಶ್ವರ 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 ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ.
ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಕಾಮ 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 ಗುರಿಯಾಗಿ ಬೆಂದು ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ. ನೀ ಗುರಿಯಾಗಿ ನೀ ಗುರಿಯಾಗಿ ನೀ ಗುರಿಯಾಗಿ ಹೋದವರ ನಾರನು ಕಾಣೆ, ನೀ ಗುರಿಯಾಗಿ ಹೋದವರ ನಾರನು ಕಾಣೆ ಗುಹೇಶ್ವರ.
ಅಲ್ಲಮ ಪ್ರಭುವಿನ ಈ ವಚನ ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಈ ವಚನದಲ್ಲಿ ಪ್ರಭುದೇವರು ವಚನ ಚಳುವಳಿಯಲ್ಲಿ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಒಬ್ಬ ವಚನಕಾರ, ನೇರ ಮತ್ತು ನಿರ್ಭಿಡೆಯ ವಚನಕಾರ, ಯಾವ ಹಂಗಿಗೂ ಒಳಗಾಗದೆ ತನ್ನ ಅನುಭವಗಳನ್ನು ಅತ್ಯಂತ ಮಾರ್ಮಿಕವಾಗಿ ಮತ್ತು ನೇರವಾಗಿ ಸಮಾಜಕ್ಕೆ ನೀಡಿರ್ತಕ್ಕಂಥವರು ಅಲ್ಲಮ ಪ್ರಭುಗಳು. ಹಾಗಾಗಿ ಅಲ್ಲಮ ಪ್ರಭುಗಳು ಈ ವಚನದಲ್ಲಿ ಮತ್ತೆ ಅವರ ಅಲ್ಲಮ ಪ್ರಭುಗಳ ತಂದೆ ತಾಯಿಗಳನ್ನ ನಾವು ಅವ್ರ ಬಗ್ಗೆ ತಿಳ್ಕೊಂಡಾಗ ನಿರಹಂಕಾರಿ ಮತ್ತು ಸುಜ್ಞಾನಿ, ಇವರ ಮಗ ಅಲ್ಲಮ ಪ್ರಭು ಅಂತ ಹೇಳ್ತೀವಿ. ನೋಡಿ, ಇವು ನಿರಹಂಕಾರಿ ಮತ್ತು ಸುಜ್ಞಾನಿ ಅಂತಕ್ಕಂಥದ್ದು ಇವು ಗುಣವಾಚಕಗಳು ಮತ್ತು ರೂಪಕಗಳಾಗಿದ್ದಾವೆ. ಈ ರೀತಿಯ ಹೆಸರುಗಳನ್ನ ಇಟ್ಕೊಳ್ತಾ ಇರ್ತಕ್ಕಂಥ ಮನುಷ್ಯರಿಗೆ ಇಟ್ಟಿದ್ದು ಕಾಣದೇ ಇಲ್ಲ ನಾವು. ಹಾಗಾಗಿ ನಿರಹಂಕಾರ ಮತ್ತು ಸುಜ್ಞಾನಕ್ಕೆ ಇವರಿಬ್ಬರು ದಂಪತಿಗಳಿಗೆ ಹುಟ್ಟಿದ್ದವರು ಅಲ್ಲಮ ಪ್ರಭು ಅಂತೇಳಿ. ಅಲ್ಲಮ ಪ್ರಭು ಅಂದ್ರೆ ಅದು ಒಂದು ಶೂನ್ಯ ಅಂತ ಹೇಳ್ತಾರೆ. ಶೂನ್ಯ ಅಂದ್ರೆ this cosmic energy, ಈ ಬ್ರಹ್ಮಾಂಡವೇ ಅಲ್ಲಮನ ಇನ್ನೊಂದು ಪ್ರತಿರೂಪವೇನೋ ಅನ್ನುವ ರೀತಿಯಲ್ಲೂ ಕೂಡ ಪರಿಭಾವಿಸೋದಕ್ಕೆ ಸಾಧ್ಯತೆಗಳಿದೆ. ಹಾಗಾಗಿ ಅಲ್ಲಮ ಪ್ರಭು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದುಕೊಂಡದ್ದಕ್ಕೆ ಯೋಗ್ಯರಾಗಿದ್ದು ಕೂಡ ಅವರು ಗಳಿಸಿಕೊಂಡಿದ್ದಂತಹ ಈ ಬ್ರಹ್ಮಾಂಡದ ಈ ಅನನ್ಯ ಜ್ಞಾನವನ್ನ ಅವರು ಪಡ್ಕೊಂಡಿದ್ರು. ಆ ದೃಷ್ಟಿಯಲ್ಲಿ ನಮಗೆ ಅಲ್ಲಮ ಪ್ರಭುಗಳು ಬಹಳ ಮುಖ್ಯ ಆಗ್ತಾರೆ. ಸೊ ಅಲ್ಲಮ ಪ್ರಭುಗಳು ಎಲ್ಲವನ್ನೂ ಕೂಡ ಅತ್ಯಂತ ವೈಜ್ಞಾನಿಕ ನೆಲೆಯ ಒಳಗಡೆ ಅವರು ಅದನ್ನ ಬಿಡಿಸ್ತಾ ಇದ್ರು ಮತ್ತು ನೇರವಾಗಿ ಅದನ್ನ ವಿಶ್ಲೇಷಣೆ ಮಾಡ್ತಾ ಇದ್ದಂಥವ್ರು ಅಲ್ಲಮ ಪ್ರಭುಗಳು. ಮತ್ತು ಆ ಅನುಭವದ ಒಂದು ದೊಡ್ಡ ಶಕ್ತಿಯಾಗಿ ನಮಗೆ ಅಲ್ಲಮ ಪ್ರಭು ಕಾಣ್ತಾರೆ. ಸೊ ಅವರು ಈ ವಚನದಲ್ಲಿ ಹೇಳ್ತಾರೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ದೇಶ ಅಂತ ಹೇಳಿದ್ರೆ ಇಲ್ಲಿ ಅದನ್ನ ರಾಜ್ಯದ ಚುಕ್ಕಾಣಿ, ಅಥವಾ ರಾಜವಂಶಗಳೆಲ್ಲ ಇವತ್ತು ತನ್ನ ಅಸ್ತಿತ್ವವನ್ನು ಕಳೆದುಕೊಂಡಿದ್ದಾವೆ. ಯಾತಕ್ಕೋಸ್ಕರ ಕಳ್ಕೊಂಡಿದ್ದಾವೆ? ಅವರು ದೇಶವನ್ನ ಸಾಮ್ರಾಜ್ಯ ವಿಸ್ತರಣೆಯೇ ಅವರ ಪ್ರಮುಖವಾದ ಆದರ್ಶವಾಗಿತ್ತು. ಸಾಮ್ರಾಜ್ಯ ವಿಸ್ತರಣೆಯನ್ನ ಮಾಡಬೇಕು ಅನ್ನುವಂಥ ಮಹದಾಸೆಯನ್ನ ಇಟ್ಕೊಂಡು ಬೇರೆ ಸಾಮ್ರಾಜ್ಯಗಳನ್ನ ನಾವು ಗೆಲ್ಲಬೇಕು, ಸರ್ವನಾಶ ಮಾಡಬೇಕು, ಅದರ ಮೇಲೆ ಹಕ್ಕು ಸಾಧಿಸಬೇಕು ಅಂತೇಳಿ ಇವ್ರೇನ್ ಮಾಡಿದ್ರು ಕೊನೆಗೆ ಈ ರೀತಿಯ ಮಾಡ್ಕೊಂಡು ಮಾಡ್ಕೊಂಡು ಯಾವ ಸಾಮ್ರಾಜ್ಯವೂ ಉಳಿಯದೆ, ಯಾವ ರಾಜವಂಶವೂ ಉಳಿಯದೆ ಸರ್ವನಾಶವಾಗುವಂತ ಒಂದು ಪರಿಸ್ಥಿತಿ ಬಂತು. ಸೊ ಎಲ್ಲ ಕಡೆನೂ ಕೂಡ ರಾಜರ ಆಳ್ವಿಕೆಗಳು ಕೊನೆಗೊಂಡವು. ಅದಕ್ಕೆ ಇಲ್ಲಿ ಹೇಳ್ತಾರೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಇದು ನಮ್ಮ ಚರಿತ್ರೆ ಏನ್ ಹೇಳ್ತಾ ಇದೆ, ಅಲ್ಲಮ ಪ್ರಭುಗಳು ಏನ್ ಹೇಳ್ತಾ ಇದ್ದಾರೆ, ಚರಿತ್ರೆಯಲ್ಲಿ ಇತಿಹಾಸದನ್ನ ನಾವು ಓದಿದಾಗ ಎಂತೆಂಥ ರಾಜಮನೆತನಗಳು, ಅದು ಬಹುಮನಿ ಸುಲ್ತಾನರಾಗಿರ್ಬೋದು, ಗಂಗರಾಗಿರ್ಬೋದು, ಚಾಲುಕ್ಯರಾಗಿರ್ಬೋದು, ಕದಂಬರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ಮೈಸೂರು ಅರಸಮನೆತನ ಆಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಲಯವಾಗಿ ಹೋಗಿದ್ದಾವೆ. ಹಾಗಾಗಿ ಯಾಕೆ ಇವರು ಲಯವಾದರು ಅಂತ ಹೇಳಿದ್ರೆ, ಇವರಿಗೆ ನಾನು ನನ್ನ ಸಾಮ್ರಾಜ್ಯ ಮತ್ತು ಅದರ ಒಂದು ವಿಜೃಂಭಣೆ, ಅದರ ಶ್ರೀಮಂತಿಕೆಯೇ ಮುಖ್ಯವಾಗಿ ತನ್ನನ್ನ ಬಿಂಬಿಸಿಕೊಂಡು ನಾನೇ ಆಗಬೇಕು ಅಂತ ಹೊರಟಿದ್ರಿಂದ ಇವರು ನಾಶ ಆಗಲಿಕ್ಕೆ ಸಾಧ್ಯ ಆಯಿತು. ನಾವು ಅನ್ನುವ ಪ್ರಜ್ಞೆಯಲ್ಲಿ ಬದುಕಿದ್ರೆ ನೀವು ರಾಜವಂಶವಾಗಿರಿ, ನಾವು ರಾಜವಂಶವಾಗಿರ್ತೀವಿ, ಅತ್ಯಂತ ಪ್ರೀತಿ ವಿಶ್ವಾಸದಿಂದ, ಸೌಹಾರ್ದತೆಯಿಂದ, ಸಹೋದರತ್ವದಿಂದ ನಾವೆಲ್ಲ ಬಾಳೋಣ ಅನ್ನುವಂಥ ಒಂದು ಪರಿಕಲ್ಪನೆ ಈ ರಾಜರುಗಳಿಗೆ, ರಾಜವಂಶಗಳಿಗೆ ಇದ್ದಿದ್ರೆ ಆಡಳಿತದಲ್ಲಿ ಅವು ಇವತ್ತು ಲಯವಾಗಿ ಹೋಗ್ತಾ ಇರಲಿಲ್ಲ. ಲಯವಾಗಲಿಕ್ಕೆ ಕಾರಣ ಈ ಸ್ವಾರ್ಥವೇ ಮಹಾಕಾರಣ ಅಂತಕ್ಕಂಥದ್ದನ್ನ ಅಲ್ಲಮ ಪ್ರಭುಗಳು ಇಲ್ಲಿ ಹೇಳ್ತಾರೆ. ಮುಂದುವರಿದ ಸಾಲಿನಲ್ಲಿ ಹೇಳ್ತಾರೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ತಮಂದ ಅಂತಕ್ಕಂಥದ್ದು ಅಜ್ಞಾನ, ಕತ್ತಲು. ಅಜ್ಞಾನ ಮತ್ತು ಕತ್ತಲು ಅನೇಕ ಕಾರಣಗಳಿಂದ ಆವರಿಸಬಹುದು. ಅದಕ್ಕೆ ನಾನಾ ರೀತಿಯ ಕಾರಣಗಳನ್ನು ನಾವು ಇಟ್ಕೋಬಹುದು. ಒಬ್ಬನಿಗೆ ಅಧಿಕಾರದಿಂದ ಕತ್ತಲು ಆವರಿಸ್ಕೊಂಡಿರ್ಬೋದು, ಒಬ್ಬನಿಗೆ ಹಣದ ಮದದಿಂದ ಕತ್ತಲು ಆವರಿಸ್ಕೊಂಡಿರ್ಬೋದು, ಒಬ್ಬನಿಗೆ ಆಸ್ತಿಯ ಮದದಿಂದ ಕತ್ತಲು ಆವರಿಸ್ಕೊಂಡಿರ್ಬೋದು, ಒಬ್ಬನಿಗೆ ವಿದ್ಯಾ ಮದದಿಂದ ಕತ್ತಲು ಆವರಿಸ್ಕೊಂಡಿರ್ಬೋದು, ಇನ್ನೊಬ್ಬನಿಗೆ ನಾನೇ ಹಿರಿಯ ಅಂತ ಕತ್ತಲು ಆವರಿಸ್ಕೊಂಡಿರ್ಬೋದು, ಗಂಡು ಅಂತೇಳಿ ಕತ್ತಲು ಆವರಿಸ್ಕೊಂಡಿರ್ಬೋದು, ಹೆಣ್ಣು ಅಂತೇಳಿ ಕತ್ತಲು ಆವರಿಸ್ಕೊಂಡಿರ್ಬೋದು. ಹಾಗಾಗಿ ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಯಾರು ಈ ರೀತಿಯ ಅಜ್ಞಾನಗಳಲ್ಲಿ ಬಿದ್ದು ಆ ಕತ್ತಲೆಯಲ್ಲಿ ಕಳೆದೋಗಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ನಾಶ ಆಗಿದ್ದಾರೆ ಅಂತೇಳಿ. ಈಗ ಒಬ್ಬನಿಗೆ ಯಾವುದೋ ಒಂದ್ರಲ್ಲಿ ಕೀರ್ತಿ ಬಂದಿದೆ ಅಂದ್ರೆ ಆ ಕೀರ್ತಿ ಶನಿಯೇ ಅವನಿಗೆ ಹೆಗಲೇರಿ ಅವನ ಎಲ್ಲ ಕೀರ್ತಿಗಳು ಏನೋ ಒಂದು ರೀತಿ ಕಳೆದು ಹೋಗುವಂತಹ ಅಥವಾ ಅವೆಲ್ಲವೂ ಮೌಲ್ಯವನ್ನು ಕಳ್ಕೊಳ್ತಕ್ಕಂಥದ್ದನ್ನ ನಾವು ಸಮಾಜದಲ್ಲಿ ಎಷ್ಟೋ ವ್ಯಕ್ತಿಗಳು ಆ ರೀತಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ವಾಸ್ತವದಲ್ಲಿ ನೋಡ್ತೇವೆ. ಹಾಗಾಗಿ ಒಬ್ಬ ವ್ಯಕ್ತಿ ಜ್ಞಾನಿಯಾದಷ್ಟು, ಒಬ್ಬ ವ್ಯಕ್ತಿ ಪ್ರಸಿದ್ಧಿಯಾದಷ್ಟು, ಒಬ್ಬ ವ್ಯಕ್ತಿ ಎಷ್ಟೇ ಎತ್ತರಕ್ಕೆ ಬೆಳೆದಷ್ಟು ಕೂಡ ಅವನು ಒಂದು ನಾನು ಅನ್ನೋ ಅಹಂಕಾರದಿಂದ ಹೊರಬಂದು ಒಂದು ಸಮಭಾವದಲ್ಲಿ ತಗ್ಗಿ ಬಗ್ಗಿ ನಡೆಯುವ ಒಂದು ಸಂಸ್ಕಾರವನ್ನ ಇಟ್ಕೊಂಡು ಎಲ್ಲರನ್ನೂ ಗೌರವದಿಂದ ಕಾಣುವಂತ ಮನಸ್ಥಿತಿಯನ್ನ ಇಟ್ಕೊಂಡಾಗ ಮಾತ್ರ ಅವನು ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ರೆ ಅವನು ಈ ತಮಂದದ ಒಂದು ಪರಿಧಿಯಲ್ಲಿ ಸಿಕ್ಕಾಕೊಂಡು ತನ್ನನ್ನು ತಾನು ವಿನಾಶಕ್ಕೆ ಗುರಿ ಮಾಡಿಕೊಳ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಇದು ಇಡೀ ವಿಶ್ವಕ್ಕೆ ಒಂದು ಸರಿಹೊಂದುವಂತಹ ಸಾಲುಗಳಿವು. ಹಾಗಾಗಿ ದೇಶ ಗುರಿಯಾಗಿ ಲಯವಾಗಿ ಹೋದವರು, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಮತ್ತೆ ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ. ಇಲ್ಲಿ ಅಲ್ಲಮ ಪ್ರಭುಗಳು ಕೂಡ ಈ ಕಾಮಲತೆಯ ಒಂದು ಪರಿಕಲ್ಪನೆಯ ಹಿನ್ನೆಲೆಯ ಒಳಗಡೆ ನೋಡಿದಾಗ ಕಾಮಲತೆಗೆ ಅವರು ಮೋಹಕ್ಕೆ ಒಳಗಾಗದೆ ಅದರಿಂದ ಪಾರಾಗ್ತಕ್ಕಂಥದ್ದನ್ನು ಕೂಡ ಅಲ್ಲಮ ಪ್ರಭುಗಳಲ್ಲಿ ನಾವು ನೋಡ್ತೀವಿ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಹೇಗೆ ಈ ಕಾಮ ಅನ್ನುವಂಥದ್ದು ಎರಡು ಮೂರು ಆಯಾಮಗಳಲ್ಲಿ ನೋಡ್ಬೋದು. ಕಾಮ ಅಂದ್ರೆ ಒಂದು ಹೆಣ್ಣು ಗಂಡಿನ ನಡುವೆ ಹುಟ್ಟತಕ್ಕಂಥ ಒಂದು ಕಾಮ ಆಗಿರ್ಬೋದು, ಇನ್ನೊಂದು ಕಾಮ ಅಂತ ಹೇಳಿದ್ರೆ ಆಸೆ ಆಗಿರ್ಬೋದು, ಅಥವಾ ಸಮಾಜದಲ್ಲಿ ಮನುಷ್ಯನಿಗೆ ಇರತಕ್ಕಂತಹ ಈ ಆಸೆಗಳು, ಬೇಕು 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 ಅನ್ನುವ ಈ ಕಾಮನೆಗಳೇನಿದ್ದಾವೆ ಮನುಷ್ಯನಿಗೆ, ಕಾಮದ ವಾಸನೆಗಳು ಬೇರೆ ಬೇರೆ ರೀತಿಯಲ್ಲಿದ್ದಾವೆ. ಹಾಗಾಗಿ ಅವನಿಗೆ ಒಬ್ಬೊಬ್ಬರಿಗೆ ಈ ಸಮಾಜದಲ್ಲಿ ಒಂದೊಂದು ರೀತಿಯಲ್ಲಿ ಈ ಆಸೆಗಳು ಹುಟ್ಟುತ್ತವೆ. ಒಬ್ಬನಿಗೆ ಸೌಂದರ್ಯಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಇನ್ನೊಬ್ಬನಿಗೆ ಹಣಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಧರ್ಮಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಥವಾ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಥವಾ ಅನೇಕ ಹೆಣ್ಣುಗಳಿಗೆ ಒಡೆಯನಾಗಬೇಕು ಅಂತಕ್ಕಂಥದ್ದಾಗಿರ್ಬೋದು. ಹಾಗಾಗಿ ಈ ಕಾಮ ಅನ್ನುವಂಥದ್ದು ಎಲ್ಲ ಕಾಲದಲ್ಲೂ ಇರುವಂಥದ್ದು. ಆದ್ರೆ ಯಾವ ರೀತಿಯಾಗಿ ಮನುಷ್ಯ ತನ್ನ ಆಸೆಗಳನ್ನ ಬದುಕಿನಲ್ಲಿ ಈಡೇರಿಸಿಕೊಳ್ಬೇಕು, ಅವುಗಳ ಮಿತಿಗಳೇನು, ಅವುಗಳಿಗಿರುವ ಅತಿಗಳೇನು, ಆ ಅತಿಗಳಿಂದ ಮನುಷ್ಯ ಹೇಗೆ ಬಿಡಿಸಿಕೊಳ್ಬೇಕು. ಸೊ ಹಾಗಾಗಿ ಮಿತಿಯಾದದ್ದೆಲ್ಲ ಯಾವಾಗ್ಲೂ ಕೂಡ ಅದು ಆರೋಗ್ಯಕರವಾಗಿರ್ತದೆ, ಅತಿಯಾದದ್ದೆಲ್ಲ ವ್ಯಾಮೋಹ ಆಗುತ್ತೆ ಮನುಷ್ಯನಿಗೆ. ಹಾಗಾಗಿ ಯಾವುದು ಅತಿಯಾಗ್ತದೆ ಅದೆಲ್ಲವೂ ಅಂಧಕಾರದ ಕಡೆ ಕರ್ಕೊಂಡು ಹೋಗ್ತದೆ, ಅದೆಲ್ಲವೂ ಕೂಡ ಕಾಮದ ಈ ಗುರಿಯಾಗಿ ಬೆಂಕಿಯಲ್ಲಿ ಬೇಯುವ ಒಂದು ಪ್ರಕ್ರಿಯೆಗೆ ಒಳಪಡಿಸ್ತದೆ. ಮತ್ತೆ ಇವೇನಾಗ್ತವೆ, ಇವೆರಡು ನಮ್ಮಲ್ಲಿ ಕಾಮ ಮತ್ತು ಈ ತಮಂದ ಹೆಚ್ಚಾಗ್ತಾ ಹೆಚ್ಚಾಗ್ತಾ ನಮ್ಮಲ್ಲಿ ಆ ಒಂದು ಬೇಕು ಅನ್ನುವ, ಇನ್ನೂ ಬೇಕು ಇನ್ನೂ ಬೇಕು ಅನ್ನುವಂತಹ ಒಂದು ಭಾವನೆ ಮತ್ತು ಅದರ ಒಂದು ತೀವ್ರತೆ ಸದಾ ಹೆಚ್ಚಾಗ್ತಾ ಹೋಗಿ ಹೋಗಿ ಅವನು ಅದರೊಳಗಡೆ ಮುಳುಗೋಗ್ಬಿಡ್ತಾನೆ. ಇದು ಹೇಗೆ ಅಂತ ಹೇಳಿದ್ರೆ, ಈ ಅಕ್ಕಮಾದೇವಿ ಒಂದು ವಚನದಲ್ಲಿ ಹೇಳ್ತಾಳಲ್ಲ, ತೆರಣಿಯ ಹುಳು ತನ್ನ ಸಾವ ತಾನೇ ತೆರನಂತೆ ಎನ್ನುವ ರೀತಿನಲ್ಲಿ ಮನುಷ್ಯ ತಾನೇ ತನ್ನೊಳಗಡೆ ಬಂದಿ ಆಗ್ಬಿಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಇಲ್ಲಿ ಒಳಗಾಗ್ತಾನೆ. ಆದ್ರಿಂದ ಇಲ್ಲಿ ಅಲ್ಲಮ ಪ್ರಭುಗಳು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀ ಗುರಿಯಾಗಿ ಹೋದವರ ನಾರನೂ ಕಾಣೆ ಗುಹೇಶ್ವರ ಅಂತ ಹೇಳ್ತಾರೆ. ನೀ ಗುರಿ ಅಂದ್ರೆ ಯಾರು? ನೀನು ಅಂದ್ರೆ ಇಲ್ಲಿ ಎರಡು ಅರ್ಥ ಇದೆ. ಒಂದು, ನೀನು ಅಂದ್ರೆ ಶಿವಪಥ, ಸತ್ಯಪಥದಲ್ಲಿ ನಡೆಯುವವರನ್ನ.
ಇನ್ನೊಂದು ನೀನು ಅಂದ್ರೆ ಬರೀ ನಾನು ನಾನು ಅಂತಾನೆ ಬದುಕನ್ನ ಕಟ್ಕೊಳ್ಳೋ ಪ್ರಯತ್ನ ಮಾಡಿದ್ದಾನೆ ಮನುಷ್ಯ ಹೊರತು, ನೀನು ಕೂಡ ನನ್ನ ಜೊತೆಯಲ್ಲೇ ಕಟ್ಕೊಳ್ಳೋ ಅಂತ ಒಂದು ಪ್ರಯತ್ನವನ್ನ ಮಾಡೋದಕ್ಕೆ ನಿನ್ನೂ ಕರ್ಕೊಳ್ಬೇಕು ಅನ್ನುವಂಥ ಭಾವನೆ ಅವನಲ್ಲಿ ಇಲ್ಲ, ಸಹಬಾಳ್ವೆ ಇಲ್ಲ ಅವನಲ್ಲಿ ಅನ್ನೋದನ್ನ ಒಂದ್ ಕಡೆ ಹೇಳ್ತಿದ್ದಾನೆ. ಇನ್ನೊಂದ್ ಕಡೆ ನೀ ಗುರಿಯಾಗಿ ಹೋದವರನ್ನಾರನ್ನು ಕಾಣೆ ಅಂತ ಹೇಳಿದ್ರೆ ದೇಶಕ್ಕಾಗಿ ಮತ್ತೆ ತಮಂದಕ್ಕಾಗಿ ಕಾಮಕ್ಕಾಗಿ ಎಲ್ಲರೂ ದುಂಬಾಲು ಬೀಳ್ತಾ ಇದ್ದಾರೆ. ಆದ್ರೆ ಶಿವ ನಿನಗೋಸ್ಕರ ಯಾರು ಇಲ್ವಲ್ಲಪ್ಪ, ನಿನ್ನ ಪಥಕ್ಕೋಸ್ಕರ ಅಯ್ಯೋ ನಾನು ಶಿವ ಪಥದಲ್ಲಿ ನಡಿಬೇಕು, ಶಿವ ಸಾಕ್ಷಾತ್ಕಾರದಲ್ಲಿ ನಡಿಬೇಕು, ಶಿವ ಸತ್ಯಂ ಶಿವಂ ಸುಂದರಂ ಅನ್ನುವ ದಾರಿಯಲ್ಲಿ ನಾನು ಬದುಕನ್ನ ನಡೆಸಬೇಕು, ಪ್ರಾಮಾಣಿಕತೆಯಲ್ಲಿ ಬದುಕಬೇಕು ಅನ್ನುವ ನಿನ್ನ ದಾರಿಯ ಒಳಗಡೆ ಹೋಗ್ಬೇಕು ಅಂತೇಳಿ ಒದ್ದಾಡ್ತಾ ಇರ್ತಕ್ಕಂಥವ್ರನ್ನ ನಾನು ಯಾರನ್ನು ನೋಡ್ಲಿಲ್ಲ, ಕಾಣೆ ಗುಹೇಶ್ವರ ಅಂತೇಳಿ ಅಲ್ಲಮ ಪ್ರಭುಗಳು ಈ ವಚನದಲ್ಲಿ ತನ್ನ ಆ ಮೌಲ್ಯಗಳನ್ನ, ಸಾಮಾಜಿಕ ಮೌಲ್ಯಗಳನ್ನ ಬಿತ್ತುವ ಪ್ರಯತ್ನವನ್ನು ಈ ಮೂಲಕ ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ.
ಇದುವರೆಗೆ ವಚನೋದಯ ನಾಲ್ಕನೆಯ ಕಾರ್ಯಕ್ರಮದಲ್ಲಿ ದೇಶ ಗುರಿಯಾಗಿ ಲಯವಾದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್.ಎಂ. ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.